ಹಾಯ್ ಆಲ್, ಇದು ಮದುವೆ ಮನೆ ಸ್ಪೆಷಲ್ ವಾಂಗಿಬಾತ್. ಯಾವ ಥರ ಟೇಸ್ಟ್ ಕೊಡುತ್ತೆ ಮದುವೆ ಮನೇಲಿ ಸೇಮ್ ಅದೇ ಥರ ಟೇಸ್ಟ್ ಇರುತ್ತೆ. ಒಮ್ಮೆ ಟ್ರೈ ಮಾಡಿ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅದನ್ನೆಲ್ಲ ನಾನು ಇವಾಗ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ಗ್ಯಾಸ್ ಮೇಲೆ ಕುಕ್ಕರ್ ಇಟ್ಕೊತಿದ್ದೀನಿ. ಅದಕ್ಕೆ ಆಯಿಲ್ ಹಾಕ್ಕೊಂಡು ಸಾಸಿವೆ, ಉದ್ದಿನಬೇಳೆ ಮತ್ತು ಕಡಲೆಬೇಳೆ, ಒಣಮೆಣ್ಸಿನ್ಕಾಯಿ, ಕಡಲೆ ಬೀಜ. ಇದಕ್ಕೆ ಬಟಾಣಿ ಇದ್ದರೆ ಆ್ಯಡ್ ಮಾಡ್ಕೋಬೋದು, ಹಸಿ ಬಟಾಣಿ ಇಲ್ಲ ಅಂದಿದ್ದಕ್ಕೆ ನಾನು ಸ್ಕಿಪ್ ಮಾಡಿದ್ದೀನಿ. ಅದೇ ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಆಗಲಿ. ಲೋ ಫ್ಲೇಮಲ್ಲೇ ಇಟ್ಟಾಕಿ, ಜಾಸ್ತಿ ಫ್ಲೇಮಲ್ಲಿ ಇಡೋದ್ರಿಂದ ಇದೆಲ್ಲ ಸೀದೋಂಗೆ ಆಗ್ಬಿಡುತ್ತೆ. ಆದ್ದರಿಂದ ಅದು ಟೇಸ್ಟು ಬೇರೆ ಥರನೇ ಆಗುತ್ತೆ. ನಮ್ಮ ಮನೇಲಿ ಇದನ್ನು ತುಂಬ ಇಷ್ಟಪಟ್ಟು ತಿಂತಾರೆ, ತುಂಬ ಟೇಸ್ಟಿಯಾಗಿರುತ್ತೆ. ನನ್ನ ಚಾನಲಲ್ಲಿ ಹಾಕೋಂಥ ರೆಸಿಪಿಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಚೆನ್ನಾಗಿರೋ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾಯಿರ್ತೀನಿ. ಮತ್ತು ಇದು ನಂದು ಸ್ಟಾರ್ಟಿಂಗ್ ವೀಡಿಯೋಸ್ ಆಗಿರೋದ್ರಿಂದ ಇದರಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಪ್ಲೀಸ್ ಕ್ಷಮೆ ಇರಲಿ. ಇವಾಗ ಇದಕ್ಕೆ ಈರುಳ್ಳಿ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ಎಣ್ಣೆ ಅದೆಲ್ಲ ಚೆನ್ನಾಗಿ ಕಾದ್ಮೇಲೆ ಒಂದೊಂದೇ ಒಂದೊಂದೇ ಆ್ಯಡ್ ಮಾಡ್ತಾ ಹೋಗಬೇಕು. ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಇದನ್ನು ಈ ಥರ ತಿರುಗಿಸ್ಕೊತಾ ಇರಿ. ನಾವು ಸಪ್ರೇಟ್ ಅನ್ನ ಮಾಡಿ, ಸಪ್ರೇಟ್ ಗೊಜ್ಜು ಮಾಡಿ, ಅದನ್ನು ಮಿಕ್ಸ್ ಮಾಡಿ ಅದಕ್ಕೆಲ್ಲ ಟೈಮ್ ಹಿಡಿಯೋಕ್ಕಿಂತ ಇದೇ ಈ ಥರ ಮಾಡೋದ್ರಿಂದ ಬೇಗನೂ ಆಗುತ್ತೆ ಮತ್ತು ಟೇಸ್ಟೂ ಚೆನ್ನಾಗಿ ಬರುತ್ತೆ. ಆ ಗೊಜ್ಜು ಮತ್ತು ರೈಸು ಅದಕ್ಕೆಲ್ಲ ಟೈಮ್ ಹಿಡಿದು ಅದನ್ನೆಲ್ಲ ಸಪ್ರೇಟ್ ಸಪ್ರೇಟ್ ಮಿಕ್ಸ್ ಮಾಡಿ, ಕೆಲವು ಕಡೆ ಉಪ್ಪು, ಕೆಲವು ಕಡೆ ಸಪ್ಪೆ ಆಗುತ್ತೆ. ಅದೇ ಅದನ್ನು ಮಾಡೋದಕ್ಕಿಂತ ಈ ಥರ ಒಮ್ಮೆ ಒಂದು ಸರಿ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ನಿಮಗೆ ಸೇಮ್ ಟೇಸ್ಟ್ ಮದುವೆ ಮನೆ ಟೇಸ್ಟೇ ಬರುತ್ತೆ. ಇವಾಗ ನಾನು ಬದನೆಕಾಯಿನ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿರ್ತೀನಿ, ಬಿಳಿ ಬದನೆಕಾಯಿ ಇದನ್ನು ಹಾಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಒಂದು ಸರಿ ಎಣ್ಣೆಲಿ ಮಿಕ್ಸ್ ಮಾಡಿ ಮತ್ತು ಇದಕ್ಕೆ ಕ್ಯಾಪ್ಸಿಕಮ್ ಸೇರಿಸ್ತೀನಿ. ಇವಾಗ ಕ್ಯಾಪ್ಸಿಕಮ್ ಹಾಕೋತಾ ಇದ್ದೀನಿ. ನಾನು ಇದಕ್ಕೆ ಎರಡು ಬದನೆಕಾಯಿ, ಎರಡು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಒಂದು ಅರ್ಧ ಕೆ ಜಿ ಅಕ್ಕಿ ಅಷ್ಟರಲ್ಲಿ ನಾನು ಇದನ್ನು ಮಾಡ್ತಾಯಿದ್ದೀನಿ. ನಿಮಗೆ ನೋಡ್ಕೊಂಡು ಹಾಕ್ಕೊಳ್ಳಿ. ನಿಮಗೆ ಜಾಸ್ತಿ ಬೇಕು ಅಂದರೆ ಇದು ನಾನು ಏನು ತೊಗೊಂಡಿದ್ದೀನಿ ಅದು ಡಬಲ್ ಕ್ವಾಂಟಿಟಿಯಲ್ಲಿ ತೊಗೊಂಡು ಮಾಡ್ಕೊಳ್ಳಿ. ಬದನೆಕಾಯಿ ಮತ್ತು ಕ್ಯಾಪ್ಸಿಕಮ್ ಎರಡೂ ಸ್ವಲ್ಪ ಇದರಲ್ಲಿ ಎಣ್ಣೆಯಲ್ಲಿ ಫ್ರೈ ಆದರೆ ಸಾಕು. ಚೆನ್ನಾಗಿ ಏನು ಬೇಯೋದೇನು ಬೇಡ, ಏಕೆಂದರೆ ನಾವು ಇದನ್ನು ಮತ್ತೆ ಕುಕ್ಕರ್ ವಿಷಲ್ ಹಾಕಿ ರೈಸೆಲ್ಲ ಹಾಕಿದ್ಮೇಲೆ ಒಂದು ವಿಷಲ್ ತಗೋಬೇಕಾಗುತ್ತೆ. ಆವಾಗ ಪೂರ್ತಿ ಚೆನ್ನಾಗಿ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಅಷ್ಟೊಂದು ಮೆತ್ತಗಾದರೆ ಚೆನ್ನಾಗಿರಲ್ಲ. ಕೆಲವರು ಕ್ಯಾಪ್ಸಿಕಮ್ ಕ್ರಿಸ್ಪಿಯಾಗಿದ್ದರೆ ಇಷ್ಟಪಡ್ತಾರೆ. ಆದ್ದರಿಂದ ಇದು ಸ್ವಲ್ಪ ಎಣ್ಣೆಲಿ ಸ್ವಲ್ಪ ಫ್ರೈ ಆದರೆ ಸಾಕು, ಪೂರ್ತಿ ಬೇಯೋದೇನು ಬೇಡ. ಈ ಥರ ಒಂದು ಸಲ ತಿರುವಿ ಹಾಕಿ ಒಂದೆರಡು ನಿಮಿಷ ಹಾಗೇ ಎಣ್ಣೆಲಿ ಸ್ವಲ್ಪ ಫ್ರೈ ಆಗಲಿ. ಇವಾಗ ನೋಡಿ ಈ ಥರ ಫ್ರೈ ಆಗಿದೆ. ತುಂಬ ಟೇಸ್ಟ್ ಕೊಡುತ್ತೆ ನಿಮಗೆ. ನಾವು ಏನು ಹಾಕಿರ್ತೀವಿ ಮಸಾಲೆ ಸ್ಪೈಸಸ್ ಏನೇ ಹಾಕಿದ್ರೂ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಅದು ಎಣ್ಣೆ ಬಿಡಬೇಕು, ಆ ಥರ ಫ್ರೈ ಮಾಡಬೇಕು.
ಇವಾಗ ಇದಕ್ಕೆ ನಾನು ಒಂದು ಕಾಲು ಸ್ಪೂನಷ್ಟು ಅರಿಶಿನ ಸೇರಿಸ್ತಾ ಇದ್ದೀನಿ. ಮತ್ತು ಮನೆಯಲ್ಲೇ ಮಾಡಿರೋದು ಚಿಲ್ಲಿ ಪೌಡರು. ಖಾರಕ್ಕೆ ನಿಮಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಇದು ಬೇಡ ಖಾರ ನಮಗೆ ಅಂದರೆ ನಾವು ಏನು ವಾಂಗಿಬಾತ್ ಪುಡಿ ಹಾಕ್ತೀವಿ ಅದರಲ್ಲೇ ಖಾರ ಇರುತ್ತೆ. ನಮ್ಗೆ ಸ್ವಲ್ಪ ಸ್ಪೈಸಸ್ ಇರಲಿ ಅಂತ ಹೇಳಿ ನಾನು ಒಂದು ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ನಾನು ಎರಡು ಎರಡು ಪ್ಯಾಕೆಟಷ್ಟು ವಾಂಗಿಬಾತ್ ಪೌಡರ್ ಸೇರಿಸ್ಕೊಂಡಿರ್ತೀನಿ. ಅಂದರೆ ಟೇಸ್ಟು ಚೆನ್ನಾಗಿ ಬರುತ್ತೆ, ರುಚಿನೂ ಚೆನ್ನಾಗಿರುತ್ತೆ. ಒಂದು ಹಾಕೋದ್ರಿಂದ ಅಷ್ಟೊಂದು ಟೇಸ್ಟ್ ಬರೋಲ್ಲ, ಕಡಿಮೆ ಟೇಸ್ಟ್ ಬಂದುಬಿಡುತ್ತೆ. ನಾವು ಹಾಕಿರೋ ಬದನೆಕಾಯಿ ಕ್ಯಾಪ್ಸಿಕಮ್ಮು ಏನು ಹಾಕಿದ್ದೀವಿ ಅದಕ್ಕೆ ಇಷ್ಟು ಬೇಕಾಗುತ್ತೆ. ಈ ಥರ ಒಂದು ಸರಿ ಚೆನ್ನಾಗಿ ತಿರುಗಿಸ್ಕೊಳ್ಳಿ. ನೋಡಿ ಎಷ್ಟೊಂದು ಚೆನ್ನಾಗಿ ಬರ್ತಾಯಿದೆ. ಇನ್ನೂ ಬೇರೆ ಥರ ಬೇಕು ಅಂದರೆ ನನ್ನ ಕೇಳಿ, ನಾನು ಬೇರೆ ಥರ ರೆಸಿಪಿ ಶೇರ್ ಮಾಡ್ತೀನಿ. ನೋಡಿ ಇವಾಗ ಚೆನ್ನಾಗಿ ಬೆಂದು ನೀಟಾಗಿ ಇದು ಎಣ್ಣೆ ಬಿಡ್ತಾಯಿದೆ. ಈ ಥರ ಎಣ್ಣೆ ಎಲ್ಲ ಮೇಲ್ಗಡೆ ಬರಬೇಕು. ಆ ಥರ ಬಂದಮೇಲೆ ಇದಕ್ಕೆ ಹುಣಸೆ ರಸ ಹಾಕೋತಾ ಇದ್ದೀನಿ. ನೋಡ್ಕೊಂಡು ಹಾಕೊಳ್ಳಿ, ಎಷ್ಟಕ್ಕೆ ಎಷ್ಟು ಬೇಕು ಅಂತ ಗೊತ್ತಿರುತ್ತಲ್ಲ. ನಾನು ಹಾಕಿರೋ ಸ್ಪೈಸಸ್ ಅಂದರೆ ಚಿಲ್ಲಿ ಪೌಡರು ಪೌಡರ್ಸ್ಗಳಿಗೆ ಇಷ್ಟು ಬೇಕಾಗಿರುತ್ತೆ, ಅದಕ್ಕೆ ನಾನು ಇಷ್ಟೊಂದು ಹುಣಸೆಹಣ್ಣು ರಸ ಹಾಕೋತಿರ್ತೀನಿ. ನಿಮಗೆ ಎಷ್ಟು ಹುಳಿ ಬೇಕು, ಹುಳಿ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಜಾಸ್ತಿ ಹುಳಿ ತಿನ್ನಲ್ಲ ಅಂತಂದರೆ ಕಡಿಮೆ ಸೇರಿಸ್ಕೊಳ್ಳಿ. ಇದನ್ನೆಲ್ಲ ಹಾಕಿ ಒಂದ್ಸರಿ ಈ ಥರ ಮಿಕ್ಸ್ ಮಾಡಿ ಚೆನ್ನಾಗಿ ಎಣ್ಣೆ ಬಿಡ್ತಾ ಹೋಗುತ್ತೆ. ನೋಡಿ ಅದ್ರ ಸ್ಮೆಲ್ಲು ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ಓ, ಆ ಪಕ್ಕದ ಮನೆಯವ್ರು ಕೇಳಬೇಕು ಇದು ವಾಂಗಿಬಾತಾ ಅಂತ ಇವತ್ತು ತಿಂಡಿಗೆ ಅನ್ನೋ ಥರ ಸ್ಮೆಲ್ ಇರುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಇವಾಗ ಇದಕ್ಕೆ ರುಚಿಗೆ ಎಷ್ಟು ಬೇಕು ಉಪ್ಪು ಅಷ್ಟು ಹಾಕೋತಿದ್ದೀನಿ. ನಾನು ಯಾವಾಗಲೂ ಕೈ ಅಳತೆಯಲ್ಲೇ ಹಾಕೋದು, ಕಲ್ಲುಪ್ಪು ಜಾಸ್ತಿ ಬಳಸೋದು ನಾವು. ನೋಡಿ ಎಷ್ಟು ಬೇಕೋ ಅಷ್ಟು ನೋಡಿ ಸೇರಿಸಿ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿ ಒಂದು ಸರಿ ಈ ಥರ ಮಿಕ್ಸ್ ಮಾಡಿ ಮತ್ತು ನಾನು ನೀರು ಸೇರಿಸಿದಾಗ ಉಪ್ಪು ಖಾರ ಎಲ್ಲ ಒಂದು ಸರಿ ನೋಡಿಕೊಂಡು ಇನ್ನೊಂದು ಸರಿ ನೀವು ಸೇರಿಸ್ಕೋಬೋದು. ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿದೆ. ಕ್ಯಾಪ್ಸಿಕಮ್ ಏನು ಹಾಕಿದ್ದೀವಿ ಆ ಕ್ರಿಸ್ಪಿನೆಸ್ ಅದೇ ಥರ ಇರುತ್ತೆ. ಇವಾಗ ನಾನು ಒಂದು ಲೋಟ ಅಕ್ಕಿ ತಗೊಂಡ್ರೆ ಅದಕ್ಕೆ ಎರಡು ಲೋಟ ನೀರು ಹಾಕ್ತಿರ್ತೀನಿ. ನೋಡಿ ಎರಡು ಲೋಟ ನೀರು ಹಾಕಿದ್ದೀನಿ. ಅಂದರೆ ಇಲ್ಲಿ ನಾನು ಎರಡು ಲೋಟ ಅಕ್ಕಿ ತಗೊಂಡಿದ್ದೀನಿ, ನಾಲ್ಕು ಲೋಟ ನೀರು ಹಾಕಿದ್ದೀನಿ. ನಾವೇನು ಅಕ್ಕಿ ಹಾಕ್ತೀವೋ ಅದನ್ನು ತೊಳೆದು ಇಡಬಾರ್ದು ಅಥವಾ ನೆನೆ ಹಾಕ್ಬಾರ್ದು. ಹಾಕ್ಬೇಕಾದ್ರೆ ಇಮ್ಮಿಡಿಯೇಟ್ಲಿ ತೊಳೆದು ಹಾಕಬೇಕು. ಇವಾಗ ನೀರನ್ನೆಲ್ಲ ಕ್ಯಾಪ್ ಹಾಕಿ ಮುಚ್ಚಿದ್ದೆ. ಇವಾಗ ತುಂಬ ಕುದೀತಾ ಇದೆ. ಈ ಥರ ಕುದಿ ಬಂದ ಮೇಲೇ ನಾವು ಅಕ್ಕಿನ ಹಾಕೋಬೇಕು.
ನಾನು ಇಲ್ಲಿ ಏನು ಅಕ್ಕಿ ತೊಗೊಂಡಿದ್ದೀನಿ ಅದನ್ನು ತೋರಿಸ್ತಿದ್ದೀನಿ. ಇವಾಗ ಇಮಿಡಿಯೇಟ್ಲಿ ಅದನ್ನ ವಾಶ್ ಮಾಡಿ ಸೇಮ್ ಅದೇ ಲೋಟದಲ್ಲಿ ವಾಪಸ್ ತಗೊಂಡು ಹಾಕ್ತೀನಿ. ನೋಡಿ, ಮೆಜರ್ಮೆಂಟ್ ನಿಮಗೆ ಗೊತ್ತಾಗಲಿ ಅಂತ ಅದೇ ಲೋಟಕ್ಕೆ ಹಾಕೊಂಡು ವಾಪಸ್ ಅದೇ ಲೋಟದಲ್ಲಿ ಹಾಕ್ತಾಯಿದ್ದೀನಿ. ಇವಾಗ ಒಂದು ಸರಿ ಮಿಕ್ಸ್ ಮಾಡಿ ನಾನು ಇದಕ್ಕೆ ಎರಡು ಲೋಟ ಅಕ್ಕಿ ಹಾಕಿದ್ದೀನಿ. ವೀಡಿಯೋದಲ್ಲಿ ಒಂದು ಲೋಟ ಮಾತ್ರ ಎಡಿಟ್ ಮಾಡಿರೋದು. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ, ಘಮ ಘಮ ಅಂತ ಇರುತ್ತೆ. ಲಾಸ್ಟಲ್ಲಿ ಇದಕ್ಕೆ ಒಂದು ಸ್ಪೂನ್ ತುಪ್ಪ ಆ್ಯಡ್ ಮಾಡಿ, ಇನ್ನೂ ಟೇಸ್ಟ್ ಇರುತ್ತೆ. ಅದು ತುಪ್ಪ ಖಾಲಿಯಾಗಿತ್ತು, ಅದಕ್ಕೆ ನಾನು ತುಪ್ಪ ಹಾಕಲಿಲ್ಲ. ಇದನ್ನು ಇವಾಗ ಒಂದೆರಡು ಸರಿ ಮಿಕ್ಸ್ ಮಾಡಿ ಲಿಟ್ಲ್ ಕ್ಲೋಸ್ ಮಾಡಿದ್ರೆ ಎರಡು ಅಥವಾ ಒಂದು ವಿಷಲ್ ಬಂದ್ರೇ ಸಾಕು. ನಿಮ್ಗೆ ಎರಡು ವಿಷಲ್ ಬೇಕಂದರೆ ಎರಡು ವಿಷಲ್ ತಗೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗೆಲ್ಲ ಕ್ಲೋಸ್ ಮಾಡಿ ಓಪನ್ ಮಾಡ್ತಾಯಿದ್ದೀನಿ. ನೀಟಾಗಿ ಬಂದಿದೆ, ಯಾವುದೇ ಥರ ನೀರು ನೀರಿಲ್ಲ, ಯಾವುದೇ ಥರ ಮಸಾಲೆ ಒಂದು ಕಡೆ, ಈ ಕ್ಯಾಪ್ಸಿಕಮ್ ಒಂದು ಕಡೆ ಅದೆಲ್ಲ ಏನಿಲ್ಲ. ನೀಟಾಗಿ ಘಮ ಘಮ ಅಂತ ಚೆನ್ನಾಗಿ ಬಂದಿದೆ. ಒಂದು ಸರಿ ಟ್ರೈ ಮಾಡಿ ನೋಡಿ, ನನಗೆ ತಿಳಿಸಿ. ಮತ್ತು ಇದು ರವೆ ವಡೆ ಮಾಡಿದ್ದೆ, ಅದರದ್ದು ರೆಸಿಪಿ ಇನ್ನೊಂದು ದಿನ ಶೇರ್ ಮಾಡ್ತೀನಿ. ಫೈನಲ್ ಈ ಥರ ಬಂದಿದೆ. Thank you for the watching.